ಶಂಭು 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 ದೇವವದೇ ಕಪೂರದಾಗೆ ಶಂಭು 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 ಶಿವಪದೇ ಕಪೂರದಾಗೆ
Hello friends, welcome to my YouTube channel. ಈಗಷ್ಟೇ ಮಳೆ ಬಂದು ಹೋಯಿತು, ಹಾಗಾಗಿ ವಾತಾವರಣ ಒಂಥರ ಕೂಲ್ ಉಂಟು, ತಂಪುಂಟು. ಇದು ಬಂದು ಹುರುಳಿ ಉಂಟಲ್ಲ, ಹುರುಳಿಯನ್ನು ಮೊನ್ನೆ ಒಂದು ಇಡೀ ದಿನ ನೆನೆಸಿಡ್ತಾರೆ ಅರಿಶಿಣ ಹಾಕಿ. ನೆಕ್ಸ್ಟ್ ಡೇ ಅದನ್ನು ಒಂದು ಜಾಗ ನೋಡಿ ಅದನ್ನು ನಡುದು. ಹುರುಳಿ ಹೂ ಆಗಲಿಕ್ಕೆ ದೇವರಿಗೆ ನೆನೆ ಚೌತಿ ಹತ್ತಿರ ಬರ್ತದಲ್ಲ, ಚೌತಿ ದಿನ ಹುರುಳಿ ಹೂ ಬೇಕು ದೇವರಿಗೆ. ಅದಕ್ಕೋಸ್ಕರ ಈ ಥರ ಒಂದು ಜಾಗ ಮಾಡಿ ಚೆಂದ ಮಾಡಿ ಅದಕ್ಕೆ ಸ್ವಲ್ಪ ಕೆಂಪು ಮಣ್ಣೆಲ್ಲ ಹಾಕಿ ಬಿಡಿಸಿ ನಡುದು. ನಟ್ಟು ಅದೆಂತ ಮುಟ್ಟಬಾರ್ದು. ಸೊ ಎಂತಾದರೂ ಪಾತ್ರೆ ಕೌ ಅದನ್ನು ಅಡ್ಡ ಹಾಕಿ ಮುಚ್ಚಿಡೋದು. ಒಳ್ಳೆ ಚಿಗುರುತ್ತದೆ. ಮತ್ತು ನಿಮಗೆ ಲಾಸ್ಟಿಗೆ ತೋರಿಸ್ತೇನೆ ಎಲ್ಲ ಆದ ಮೇಲೆ ಚೌತಿ ದಿನ ಅದನ್ನೆಲ್ಲ ಈ ಥರ ಎಲ್ಲ ಹರಡಿಸಿ ಹಾಕೋದು ನೆನೆಸಿಟ್ಟದನ್ನೆಲ್ಲ ಹೀಗೆಲ್ಲ ಹಾಕಿ ಅದೊಂಥರ ಅರಿಶಿಣ ಅರಿಶಿಣ ಆಗಿ, ಹಳದಿ ಸಹ ಹಾಕಿರ್ತೇವಲ್ಲ ಹಾಗೆ ಅರಶಿಣ ಅರಶಿಣ ಆಗ್ತದೆ. ಹುರುಳಿ ಹೂ ದೊಡ್ಡ ದೊಡ್ಡದು ಬರ್ತದೆ, ಉದ್ದ ಉದ್ದ ಆಗಿರ್ತದೆ. ಹೀಗೆ ಹಾಕಿ ಸೈಡೆಲ್ಲ ಕವರ್ ಮಾಡೋದು, ಮೇಲೆ ಎಂತಾದರೂ ಬಾರದೆಂತಾದರೂ ಮುಚ್ಚಳ ಮುಚ್ಚೋದು. ಇದು ಬಂದು ಇವತ್ತು ಮಧ್ಯಾಹ್ನ. ಸಂಜೆ ಬಂದು ಮಗನನ್ನು ಕರ್ಕೊಂಬರ್ಲಿಕ್ಕೆ ಹೋಗ್ಲಿಕ್ಕಿತ್ತು, ಹಾಗೆ ಅವನ ಬಸ್ ಬರ್ತದೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ. ಇನ್ನು ಮನೆಗೆ ಬಂದು ನೆಕ್ಸ್ಟ್ ಸ್ವಲ್ಪ ಗೋಧಿ ಹಿಟ್ಟು ನೆನೆಸಿಟ್ಟಿದ್ದೆ, ಮತ್ತು ಬಟಾಟೆ ಬೇಯಿಸಿ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಆಲೂ ಪರೋಟ ಮಾಡುವ ಹೇಳಿ ಸ್ವಲ್ಪ ಪೆಪ್ಪರ್ ಮತ್ತು ಗರಂ ಮಸಾಲ, ಖಾರದ ಪುಡಿ, ಉಪ್ಪು, ಕ ಹಳದಿ ಎಲ್ಲ ಹಾಕಿ ಹದ ಮಾಡಿಟ್ಕೊಂಡೆ. ಎಂತೆಲ್ಲ ಮಸಾಲ ಇತ್ತು ಅದರಲ್ಲೇ ಮಾಡಿದ್ದೆ. ಬೇರೆ ಚಾಟ್ ಮಸಾಲ ಎಲ್ಲ ಇದ್ದರೆ ಇನ್ನೂ ಟೇಸ್ಟ್ ಆಗ್ತದೆ. ಸಿಂಪಲಾಗಿ ಸ್ವಲ್ಪ ಮಾಡಿದ್ದು.
ಒಂದು ಉಪ್ಪಟ್ಟು ಮಾಡು.
ಹೊರಗಡೆ ಮಳೆ ಸಹ ಬರ್ತಾ ಉಂಟು, ಒಂಥರ ಉಂಟು ವೆದರ್.
ಸ್ವಲ್ಪ ತುಪ್ಪ ಗಿಪ್ಪ ಹಾಕ್ಕೊಂಡು ನಿಮ್ಗೆ ಹೇಗೆ ಬೇಕು ಹಾಗೆ ಸಹ ಕಲಿಸ್ಕೊಳ್ಬೋದು, ರುಚಿ ಆಗ್ತದೆ. ಜೋರು ಮಳೆ ಬರ್ತಾ ಉಂಟು. ಹೊರಗಡೆ ಜೋರು ಮಳೆ ಬರ್ತಾ. ರುಚಿ ರುಚಿಯಾದ ಪರೋಟ ವಿತ್ ಕಾಫಿ, ಟೀ ಯಾವುದು ಸೂಪರಾಗಿರ್ತದೆ.
ಸೂಪರ್. ಒಂದೇ ಅಡಿಸ್ಬೇಡ್ವೆ.
ನಾವು ಕಲಿಸ್ಕೊಟ್ಟಾಗೆ ನಮ್ಮ ಮಕ್ಕಳು ಅಲ್ವಾ. ನನ್ನ ಮಗಳು ಎಷ್ಟು ಚೆಂದ ಮಾಡಿ ಭಜನೆ ಮಾಡ್ತಿದ್ದಾಳೆ ನೋಡಿ. ಇದನ್ನೆಲ್ಲ ಹೇಳಿಕೊಡ್ಬೇಕು, ಮಕ್ಕಳು ಕಲಿತವೆ ಬೇಗ.
ಶಂಭು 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 ಶಿವ ವಾಡೆ ಕಪೂರದಾಗೆ. ಶಂಭು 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 ಶಿವ ವಾಡೆ ಕಪೂರದಾಗೆ. ಶಂಭು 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 ಶಿವ ವಾಡೆ ಕಪೂರದಾಗೆ.
ಸ್ವಲ್ಪ ಬಾಳೆಹಣ್ಣೆಲ್ಲ ತಂದಿದ್ದರು, ಬಾಳೆಹಣ್ಣು ಮತ್ತು ಇದು ಆ್ಯಪಲ್ ಇರಬೇಕು, ಅದನ್ನು ತಂದಿದ್ದರು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. Okay friends, bye.